ಆರ್
ಈ ಕಡೆ ಸೈಡ್ ಸೈಡ್
ಸೈಡರ್.
ನೋಡ್ರಿ.
बोलो भारत माता की, बोलो भारत माता की, माता की, ಆರ್.ಡಿ.ಪಿ.ಆರ್ ಕುಟುಂಬ ಸಂಘಕ್ಕೆ.
ಗ್ರೇಡ್ ಒನ್ ಸಂಘ ಇರ್ಬೋದು, ಗ್ರೇಡ್ ಟು ಕಾರ್ಯದರ್ಶಿ ಸಂಘ ಇರ್ಬೋದು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರ ಸಂಘ ಇರ್ಬೋದು ಮತ್ತು ಕರ ವಸೂಲಿಗಾರರ ಸಂಘ ಇರ್ಬೋದು, ನೀರ್ಗಂಟೆ ಸಂಘ ಇರ್ಬೋದು ಮತ್ತು ಜವಾನರ ಸಂಘ ಇರ್ಬೋದು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಜನಪ್ರತಿನಿಧಿಗಳ ಸಂಘ ಇರ್ಬೋದು. ಈ ಎಲ್ಲ ಸಂಘಕ್ಕೂ ಸಂಘಗಳು ಕೂಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇದು ಮೊನ್ನೆ ಅಕ್ಟೋಬರ್ ನಾಲ್ಕನೇ ತಾರೀಕು ರಾಜ್ಯ ಸಂಘದಿಂದ ಒಂದು ಎಲ್ಲ ಸಂಘ ವೃಂದ ಸಂಘ ರಾಜ್ಯಾಧ್ಯಕ್ಷರು ತೀರ್ಮಾನ ಮಾಡಿ ಹಲವಾರು ಎಲ್ಲ ವೃಂದ ಸಂಘಗಳ ಬೇಡಿಕೆಗಳನ್ನು ಇಟ್ಟುಕೊಂಡು ಆ, ಸರ್ಕಾರ ಮುಂದೆ ಅದು ಫ್ರೀಡಮ್ ಪಾರ್ಕ್ನಲ್ಲಿ ನಾಲ್ಕನೇ ತಾರೀಕಿನಿಂದ ಹೋರಾಟ ಪ್ರಾರಂಭವಾಯಿತು. ನಾಲ್ಕು ಐದು ಮತ್ತು ರಾಜ್ಯ ರಾಜ್ಯಾದ್ಯಂತ ಎಲ್ಲ ವೃಂದ ಸಂಘದ ಆ, ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನೌಕರರು ಮತ್ತು ಅಲ್ಲಿ ಆ, ಸಮಾವೇಶ ಭಾಗವಹಿಸಿದೆವು. ಪ್ರತಿಭಟನೆಯಲ್ಲಿ ನಿರ್ದಿಷ್ಟವಾದ ಪ್ರತಿಭಟನೆ ಇರುವುದರಿಂದ ಎರಡು ದಿನ ನಂತರ ಎಲ್ಲ ಎಲ್ಲರಿಗೆ ಎಲ್ಲ ವರ್ಗದವರು ರಾಜ್ಯಾದ್ಯಂತ ಬರೋಕ್ಕಾಗಲ್ಲ, ಒಂದು ತೊಂದರೆ ಆಗ್ಬೋದು ಒಂದು ಕಾರಣ ದೃಷ್ಟಿಕೋನದಿಂದ ಇದು ಕಂಟಿನ್ಯೂ ಆಗಿ ಮುಂದುವರಿಲಿ ಅಂತೇಳಿ ಅದು ಅನಿರ್ದಿಷ್ಟವಾದ ಹೋರಾಟ ಎಂಬ ಕಾರಣದಿಂದ ಎಲ್ಲ ಜಿಲ್ಲಾ ಹಂತದಲ್ಲಿ ಎಲ್ಲ ಕರ್ನಾಟಕ ರಾಜ್ಯಂತ ಎಲ್ಲ ಜಿಲ್ಲಾ ಪಂಚಾಯತಿ ಎದುರುಗಡೆ ಇದು ನಮ್ಮದು ಬೆ- ಹಲವಾರು ಬೇಡಿಕೆಗಳು ಇಟ್ಕೊಂಡು ಎಲ್ಲ ಸಂಘಗಳು ಅನಿರ್ದಿಷ್ಟಾವಧಿ ಧರಣಿ ಇದು ಸತ್ಯಾಗ್ರಹನ ಪ್ರಾರಂಭ ಮಾಡಿದ್ದೇವೆ. ಗಳು ನೋಡ್ರಿ, ಎಲ್ಲ ವೃಂದ ಸಂಘಗಳದ್ದು ಬೇಡಿಕೆಗಳು ಅದಾವ ರೀ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂಘಗಳದ್ದು ಅವ್ರದ್ದಾದಂಥ ಬೇಡಿಕೆಗಳು ಅದಾವ. ಆ, ಕಾರ್ಯದರ್ಶಿ ಸಂಘ, grade one, grade two, bill collector ಸಂಘ, ನೀರ್ಗಂಟಿ ಸಂಘ, ಎಲ್ಲ ಸಂಘಗಳದ್ದು, ಆ, ಜನಪ್ರತಿನಿಧಿಗಳ ಸಂಘ, ಎಲ್ಲ ಸಂಘ ಹಲವಾರು ಹತ್ತು ಹದಿನೈದು ಇಪ್ಪತ್ತು ಬೇಡಿಕೆಗಳು ಅದಾವೆ ಸರ್ ಭಾಳ.
ಮುಖ್ಯ ಯಾವ?
ಮುಖ್ಯವಾದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ರಾಜ್ಯ ಇದು ಹುದ್ದೆಯನ್ನು ಫಸ್ಟ್ ಮೊದಲು ಬಿ ಗ್ರೇಡ್ ಹುದ್ದೆಯಾಗಿ ಮಾಡಬೇಕೆಂಬುದು ಮತ್ತು ಸರ್ಕಾರ ಮತ್ತು ಕೂಡಲೇ ಇದು ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಿ ಬಡ್ತಿ ನೀಡಲು ಪ ಇದು ಕ್ರ ಕ್ರಮ ಕೈಗೊಳ್ಳುವುದು ಮತ್ತು ಆ, ಉದ್ಯೋಗ ಖಾತ್ರಿ ಯೋಜನೆಯನ್ನು ಗುರಿ ನೀಡುವುದು ಕೈ ಬಿಡುವುದು ಮತ್ತು ಕುಂದುಕೊರತೆ ಪ್ರಾಧಿಕಾರವನ್ನು ಪೊಲೀಸ್ ಇಲಾಖೆಯ ಮಾದರಿಯಲ್ಲಿ ನಿರ ಸದೃಢಗೊಳಿಸುವುದು. ಆ, ಮತ್ತು ಗ್ರಾಮ ಪಂಚಾಯತಿ ಮೇಲ್ದರ್ಜೆಗೇರಿಸುವ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ಅಲ್ಲಿನ ಸರ್ಕಾರಿ ನೌಕರರನ್ನು ಸಾರ್ವಜನಿಕ ದೃಷ್ಟಿಯಿಂದ ವಿಲೀನಗೊಳಿಸುವುದು ಹಾಗೂ ಏಳು ವರ್ಷ ಆ, ಒಂದೇ ತಾಲೂಕಿನಲ್ಲಿ ಮಾಡಿದಂಥ ಕಡ್ಡಾಯವಾಗಿ ತಾಲೂಕನ್ನು ವರ್ಗಾವಣೆ ಮಾಡಿಸ್ಬೇಕದು ಅದೊಂದು ನಮ್ಮ ಕಲಬುರಗಿ ಜಿಲ್ಲೆಯಿಂದ ಕೈ ಬಿಡಬೇಕಂತ ನಾವು ಆಗ್ರಹ ಮಾಡೀವಿ ಆಲ್ರೆಡಿ ರಾಜ್ಯ ಸಂಘಕ್ಕೆ. ಈಗಾಗಲೇ ಹಿಂಪಡೆದಿರುವ ಇದು ಲೋಕಾಯುಕ್ತ ಕೇಸನ್ನು ಹಿಂಪಡೆದ ಸರ್ಕಾರ ಅದು ಕಂಟಿನ್ಯೂ ಕಡ್ಡಾಯವಾಗಿ ಹಿಂಪಡಿಬೇಕು ಒಂದು ಆ, ಅಂತೇಳಿ ಒಂದು ಅಲ್ಲೇ ಒಂದು ಇದು ಅದ. ಸಂಘದ ಮೇರೆಗೆ ವೃಂದ ನೇಮಕಾತಿ ನಿಯಮಗಳಲ್ಲಿ ನೌಕರ ಸ್ನೇಹಿ ತಿದ್ದುಪಡಿ ತರುವುದು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆ, ಹುದ್ದೆಗಳಿಗೆ ಆ, ಇದು ನೇಮಕಾತಿಗೆ ಅನುಮತಿ ನೀಡುವುದು, ಹಲವಾರು ಈಗ ಪ- ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸ ಕ್ಷೇಮಾಭಿವೃದ್ಧಿ ಸಂಘದ ಬೇಡಿಕೆಗಳು, ಆರ್.ಡಿ.ಪಿ.ಆರ್ ಕುಟುಂಬದ ಎಲ್ಲ ಬೇಡಿಕೆಗಳು ಅದಾವ್ರಿ. ಗ್ರೇಡ್ ಒನ್ ಸಂಘದ, ಗ್ರೇಡ್ ಟು ಸಂಘದ್ದು, ನಾವು ಬಿಲ್ ಕಲೆಕ್ಟರ್ದು, ನೀರುಗಂಟಿ ಎಲ್ಲ ಹಲವಾರು ಬೇಡಿಕೆಗಳು ಅದಾವೆ ಸರ್.
ಈ ನಿಮ್ಮ ಹೋರಾಟ ಎಷ್ಟು ದಿನ ಸಲುವಾಗ್ಯದ ಇವತ್ತು ಒಂದೇ ದಿನ?
ಇದು ಇಲ್ಲ ಸರ್, ಅಷ್ಟು ದಿನ ಇಷ್ಟು ದಿನ ಏನಿಲ್ಲ, ಅನಿರ್ದಿಷ್ಟವಾಗಿ ನಮ್ಮ ಬೇಡಿಕೆಗಳು ಎಲ್ಲ ಈಡೇರುವವರೆಗೆ ಇದು ಹೋರಾಟ ಅದ ರೀ. ರಾಜ್ಯಾದ್ಯಂತ ಇದು ನಮ್ಮ ಜಿಲ್ಲೆ ಒಂದೇ ತವಲೆಲ್ಲ, ಇದು ರಾಜ್ಯಾದ್ಯಂತ ಹೋರಾಟ ಅದ ರೀ.
ತಮ್ಮ ಹೆಸರು?
ನನ್ನ ಹೆಸರು ಭಗವಂತರಾಯ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರು.
ಇವತ್ತಿನ ದಿವಸ
ಸ್ಟಾರ್ಟ್.
ಈ ನಮ್ಮ ಗುಲ್ಬರ್ಗ ಜಿಲ್ಲಾ ಪಂಚಾಯಿತಿಯ ಆವರಣದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ
ಇಲ್ಲ ಮಾ ಕಳ್ಸಿಲ್ಲ ಅಷ್ಟೇ ಬೇಕಿಲ್ಲ.
ಇಂದಿನವರು ಸೈಲೆಂಟ್ ಆಗಿರಿ, ಮಾಧ್ಯಮ ಹೇಳಿಕೆ ನಡೆದಿದೆ.
ಇಂದಿನ ದಿವಸ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದಗಳ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ನಾವೇನು ಒಂದು ದಿನದ ಎರಡು ದಿವಸಗಳ ಕಾಲ ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣಾಂತರಗಳಿಂದ ಫ್ರೀಡಂ ಪಾರ್ಕ್ನಿಂದ ಆಯಾ ಜಿಲ್ಲೆಗಳ ಜಿಲ್ಲಾ ಕೇಂದ್ರಗಳಲ್ಲಿ ಕೇಂದ್ರಕ್ಕೆ ಅದನ್ನು ವರ್ಗಾಯಿ ವರ್ಗಾವಣೆ ಮಾಡಿಕೊಂಡು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಪಂಚಾಯತಿಗಳ ಕಚೇರಿ ಮುಂದೆ, ಆವರಣಗಳ ಮುಂದೆ ನಮ್ಮ ಎಲ್ಲ ಪಂಚಾಯತಿ ನೌಕರರು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು, ಗ್ರಾಮ ಪಂಚಾಯತ್ ಸದಸ್ಯರು ಒಕ್ಕೂಟ ಕಚೇರಿ ಇವರೆಲ್ಲರೂ ಸಹಿತ ಅವರವ್ರ ಅನುಕೂಲಕ್ಕಾಗಿ ಅಂದರೆ ಫ್ರೀಡಂ ಪಾರ್ಕಲ್ಲಿನೇ ಎರಡು ದಿವಸಗಳ ಕಾಲ ಅನುಮತಿ ಪಡೆದುಕೊಂಡಿರೋದ್ರಿಂದ ಅಲ್ಲಿ ಮಾಡಲಾಗಿದೆ. ಇದು ಅನಿರ್ದಿಷ್ಟಾವಧಿಯ ಹೋರಾಟ ಇರುವುದರಿಂದ ಆಯಾ ಜಿಲ್ಲಾ ಪಂಚಾಯತಿ ಕಚೇರಿಗಳ ಮುಂದೆ ಇದನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಬೇಗ ಆದಷ್ಟು ಬೇಗ ನಮ್ಮ ಸರ್ಕಾರ ಅಥವಾ ನಮ್ಮ ಅಧಿಕಾರಿಗಳು ಈ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನು ಅತಿ ಅತಿ ಶೀಘ್ರವಾಗಿ ಅವರು ಪೂರೈಸಿದ್ದೇ ಆದರೆ ನಾವು ಕೈ ಬಿಡ್ತೇವೆ. ಇದು ಎಲ್ಲದಕ್ಕೂ ಹೆಚ್ಚಿಗಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಯನ್ನು ಗೆಜಿಟೆಡ್ ಗ್ರೂಪ್ ಬಿ ಹುದ್ದೆಗೆ ಉನ್ನತೀಕರಿಸಬೇಕಂತಕ್ಕಂಥದ್ದು ಪ್ರಬಲವಾದಂಥ ಹೋರಾಟ. ಇದರ ಜೊತೆ ಜೊತೆಯಲ್ಲಿ M G N R E G ಯೋಜನೆಯ ಗುರಿಯನ್ನು ನಿಗದಿಪಡಿಸಿದ್ದಾರೆ, ಅದನ್ನು ಕೈ ಬಿಡಬೇಕಂತಕ್ಕಂಥದ್ದು. ಜೊತೆಗೆ ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತಾ ಪಟ್ಟಿ ಬಡ್ತಿಗೆ ಸಂಬಂಧಪಟ್ಟಂತೆ ಬೇಗ ಕ್ರಮ ಕೈಗೊಳ್ಳಬೇಕು. ಅದರಲ್ಲಿ ನಮ್ಮ ವಿಶೇಷವಾಗಿ ಗುಲ್ಬರ್ಗಾ ಜಿಲ್ಲೆಯಿಂದ ಸರ್ಕಾರ ನಾವು ಇಟ್ಕೊಂಡಿರ್ತಕ್ಕಂಥ ಅಂದರೆ ರಾಜ್ಯ ಮಟ್ಟದ ಒಕ್ಕೂಟದಲ್ಲಿರ್ತಕ್ಕಂಥ ಒಂದು ಏನಂದರೆ ಅದು ಏಳು ವರ್ಷ ಪೂರೈಸಿರ್ತಕ್ಕಂಥದ್ದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡ್ತಕ್ಕಂಥದ್ದು, ಅದನ್ನು ನಮ್ಮ ಗುಲ್ಬರ್ಗಾ ಸಂಘ ಬೆಂಬಲಿಸ್ತದೆ. ಅದಕ್ಕೆ ಅದನ್ನು ಹೊರತುಪಡಿಸಿ ಉಳಿದ ಎಲ್ಲ ಬೇಡಿಕೆಗಳು ಆದಷ್ಟು ಅದರಲ್ಲಿ ವಿಶೇಷವಾಗಿ ಮಾನ್ಯ ಪಂಚಾಯತ್ ಅಭಿವೃದ್ಧಿ ಸಚಿವರು ನಮ್ಮ ಗುಲ್ಬರ್ಗ ಜಿಲ್ಲೆಯವರೇ ಆಗಿರೋದ್ರಿಂದ ನಾವು ಅವ್ರ ಮೇಲೆ ಇನ್ನೂ ಅತಿ ಹೆಚ್ಚಿನ ಪ್ರೀತಿಯ ಜೊತೆಗೆ ಹೋರಾಟ, ಅವರು ಅವರು ನಮ್ಮ ಗುಲ್ಬರ್ಗ ಜಿಲ್ಲೆಯವರೇ ಇರೋದ್ರಿಂದ ನಮ್ಗೆ ಭಾಳ ತುಂಬ ಸಂತೋಷ ಇದೆ. ಹೀಗಾಗಿ ಸಚಿವರು ಈ ವಿಷಯಗಳ ಬಗ್ಗೆ ಮುತುವರ್ಜಿಯನ್ನು ವಹಿಸಿ ಆದಷ್ಟು ಬೇಗ ಅವರು ನಮ್ಮ ಪರಿಹಾರ ಕಂಡುಕೊಂಡು ಕಂಡುಕೊಂಡಿದ್ದೆ ಆದರೆ ನಾವು ಆದಷ್ಟು ಬೇಗ ಈ ಒಂದು ಹೋರಾಟಕ್ಕೆ ಅಂತ್ಯಗೊಳಿಸ್ತೇವೆ. ಇಲ್ಲ ಅಂತಂದರೆ ಅನಿರ್ದಿಷ್ಟಾವಧಿ ಅಂತಂದರೆ ತಮಗೆಲ್ರಿಗೂ ಗೊತ್ತಿದೆ, ಅನಿರ್ದಿಷ್ಟಾವಧಿವರೆಗೆ ನಾವು ಈ ಹೋರಾಟದ ಸ್ವರೂಪ ಯಾವುದೇ ರೂಪನೂ ತಾಳ್ಕೊಳ್ಬೋದು ಮುಂದಿನ ದಿವಸಗಳಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಅಧ್ಯಕ್ಷ ಮಲ್ಲಿಕಾರ್ಜುನ ಗಿರಿನಾಥ್.